ಇವತ್ತು ಪಡಿತರ ಚೀಟಿಯಲ್ಲಿ ಸಿಗುವಂತಹ annabhagya ದ ಅಕ್ಕಿ ಬಗ್ಗೆ ಸ್ವಲ್ಪ ಮಾತಾಡೋಣ. ಪಡಿತರ ಚೀಟಿಯಲ್ಲಿ ಸಿಗುವಂತಹ annabhagya ದ ಅಕ್ಕಿ ಅಂದರೆ ರೇಷನ್ ಅಕ್ಕಿ ಅಂತ ಹೇಳ್ತೀವಲ್ಲ, ಆ ಅಕ್ಕಿನಲ್ಲಿ ಇತ್ತೀಚಿನ ದಿನಗಳಲ್ಲಿ ಬಿಳಿ ಬಣ್ಣದ ಮಾಮೂಲಿ ಅಕ್ಕಿ ಇರುತ್ತಲ್ಲ, ಅದಕ್ಕಿಂತ ಸ್ವಲ್ಪ ಗುಂಡಗಿರುತ್ತೆ, ಸ್ವಲ್ಪ ದಪ್ಪ ಇರುತ್ತೆ. ಆ ಅಕ್ಕಿ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಒಂದಿಷ್ಟು ಪೋಸ್ಟ್ಗಳು ಹರಿದಾಡ್ತಿದೆ. ಅದು ಪ್ಲಾಸ್ಟಿಕ್ ಅಕ್ಕಿ ಅನ್ನೋ ಬಗ್ಗೆ ಸುದ್ದಿ ತುಂಬಾ ವೈರಲ್ ಆಗ್ತಾ ಇದೆ. ನೋಡೋದಕ್ಕೆ ಅದು ಪ್ಲಾಸ್ಟಿಕ್ ಅಕ್ಕಿ ಥರನೇ ಇದೆ, ಆದರೆ ಅದನ್ನು ಜನರು ಪ್ಲಾಸ್ಟಿಕ್ ಅಕ್ಕಿ ಅಂತ ತುಂಬ ಆತಂಕಕ್ಕೀಡಾಗಿದ್ದಾರೆ. ಈ ಬಿಳಿ ಬಣ್ಣದ ಅಕ್ಕಿ ಸಾರವರ್ಧಿತ ಅಕ್ಕಿಯಾಗಿದೆ. ಜನರು ಇದ್ರ ಬಗ್ಗೆ ಭಯ ಪಟ್ಕೊಳ್ಳೋದು ಬೇಕಾಗಿಲ್ಲ. ಇದು ಧೈರ್ಯವಾಗಿ ಈ ಅಕ್ಕಿನ ಬಳಸ್ಬೋದು. ಇದು ಈ ಸ್ವಲ್ಪ ದಪ್ಪಗಿರೋಂತಹ ಗುಂಡಾಗಿರೋಂತಹ ಅಕ್ಕಿ ಮಿಕ್ಸ್ ಆಗಿದೆಯಲ್ಲ ಮಾಮೂಲಿ ರೇಷನ್ ಅಕ್ಕಿನಲ್ಲಿ, ಅದು ಬಿಳಿ ಬಣ್ಣದ ಸಾರವರ್ಧಿತ ಅಕ್ಕಿ ಅಂತ. ಇದನ್ನು ಸರ್ಕಾರವೇ ಮಿಕ್ಸ್ ಮಾಡ್ತಿರೋದು. ಸರ್ಕಾರನೇ ಪ್ಲಾಸ್ಟಿಕ್ ಅಕ್ಕಿ ಮಿಕ್ಸ್ ಮಾಡ್ತಿದೆ ಅಂತ ಭಯ ಪಡ್ಕೋಬೇಡಿ. ಈ ಒಂದು ಅಕ್ಕಿನ ಏನಕ್ಕೆ ಮಿಕ್ಸ್ ಮಾಡ್ತಿದ್ದಾರೆ ಅಂದರೆ, ಕೇಂದ್ರ ಸರ್ಕಾರದ ಮಾರ್ಗಸೂಚಿ ಪ್ರಕಾರ ಪ್ರತಿಯೊಂದು ರಾಜ್ಯಗಳಿಗೂ ಆದೇಶ ಆಗಿದೆ ಈ ಒಂದು ಸಾರವರ್ಧಿತ ಅಕ್ಕಿನ ಮಿಕ್ಸ್ ಮಾಡಬೇಕಂತ. ಅದಕ್ಕೋಸ್ಕರ ಅವರು ಮಿಕ್ಸ್ ಮಾಡ್ತಿದ್ದಾರೆ. ಈ ಅಕ್ಕಿನ ಮಾಮೂಲಿ ಅಕ್ಕಿನ ಒಂದು ಕೆ ಜಿ ಇರುತ್ತಲ್ವ, ಒಂದು ಕೆ ಜಿ ಮಾಮೂಲಿ ಅಕ್ಕಿಗೆ ಹತ್ತು ಗ್ರಾಮ್ನ ಲೆಕ್ಕದಲ್ಲಿ ಈ ಅಕ್ಕಿನ ಮಿಕ್ಸ್ ಮಾಡ್ತಾ ಇದ್ದಾರೆ. ಇದರಿಂದ ನಮ್ಮ ದೇಹಕ್ಕೆ ಬೇಕಾಗಿರುವಂತಹ ಸೂಕ್ಷ್ಮ ಪೋಷಕಾಂಶಗಳೆಲ್ಲ ದೊರೆಯುತ್ತೆ ಅಂತ ಈ ಅಕ್ಕಿನ ಮಿಕ್ಸ್ ಮಾಡ್ತಾ ಇದ್ದಾರೆ. ಈ ಗುಂಡು ಗುಂಡಾಗಿರೋಂತಹ ಸಾರವರ್ಧಿತ ಅಕ್ಕಿ ನೋಡೋದಕ್ಕೆ ಮಾಮೂಲಿ ಅಕ್ಕಿ ಥರನೇ ಇರುತ್ತೆ, ಸ್ವಲ್ಪ ಗುಂಡಾಗಿರುತ್ತೆ. ಇದನ್ನು ತಿಂದಾಗ ಅಕ್ಕಿ ರುಚಿ ಬರೋದಿಲ್ಲ, ಒಂಥರ ಲೋಳೆ ಥರ ಅಂತ ಅನಿಸುತ್ತೆ. ಭಯ ಪಡ್ಕೋಬೇಡಿ, ಧಾರಾಳವಾಗಿ ಈ ಅಕ್ಕಿನಲ್ಲಿ ಮಿಕ್ಸ್ ಮಾಡಿಕೊಂಡು ನೀವು ಆಹಾರ ಪದಾರ್ಥಗಳಲ್ಲಿ ಉಪಯೋಗಿಸ್ಕೋಬೋದು. ಕೆಲವರು ಇದನ್ನು ಪ್ಲಾಸ್ಟಿಕ್ ಅಕ್ಕಿ ಅಂತ ತೆಗೆದಾಕ್ಬಿಟ್ಟು ಬಳಸ್ತಿದ್ದಾರೆ. ಗೊತ್ತಿಲ್ಲದವರಿಗೆ ದಯವಿಟ್ಟು ಈ ಮಾಹಿತಿನ ತಿಳಿಸಿ. ಇದೊಂದು ಸಾರವರ್ಧಿತ ಅಕ್ಕಿ, ಇದನ್ನು ಬಳಸಿದ್ರೆ ಆರೋಗ್ಯ ಉತ್ತಮ ಆಗುತ್ತೆ ಅಂತ ನಿಮ್ಮ ಅಕ್ಕಪಕ್ಕದವ್ರಿಗೆ, ನಿಮ್ಮ ಮೊಬೈಲ್ ಯೂಸ್ ಮಾಡ್ತಿರೋಂತಹ ಮಕ್ಕಳು ನೋಡ್ತಾ ಇದ್ದರೆ ಅವರ ತಾಯಂದಿರಿಗೆ, ಹಳ್ಳಿನಲ್ಲಿ ಕೆಲವರು ಮೊಬೈಲು ನ್ಯೂಸ್ ಎಲ್ಲ ನೋಡೋದಿಲ್ಲ, ಅಂಥವ್ರಿಗೆ ಈ ವಿಷಯನ ತಲುಪಿಸಿ. ದಯವಿಟ್ಟು ಅಕ್ಕಿಯಿಂದ ಈ ಸಾರವರ್ಧಿತ ಅಕ್ಕಿನ ಸಪ್ರೇಟ್ ಮಾಡಿ ಬಳಸಬೇಡಿ. ಅಕ್ಕಿ ಜೊತೆನೇ ಈ ಅಕ್ಕಿನ ಯೂಸ್ ಮಾಡಿದ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅನ್ನೋ ಮಾಹಿತಿನ ವಿದ್ಯಾವಂತರು ಈ ಮೊಬೈಲ್ ಈ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ಅವ್ರ ಅಕ್ಕಪಕ್ಕದವ್ರಿಗೆ, ತಾಯಂದಿರಿಗೆ, ಅಜ್ಜಿದಿರಿಗೆ, ಮನೇಲಿ ಯಾರೆಲ್ಲ ತಿಳುವಳಿಕೆ ಇರಲ್ವಲ್ಲ ಅಂಥವ್ರಿಗೆ ದಯವಿಟ್ಟು ಈ ಅಕ್ಕಿ ಬಗ್ಗೆ ನಿಮ್ಮ ಊರಿನಲ್ಲಿ ವಿದ್ಯಾವಂತರು ಇರ್ತಾರಲ್ವ ಅಂಥವ್ರಿಗೆ ದಯವಿಟ್ಟು ಈ ಮಾಹಿತಿನ ಸಾಧ್ಯವಾದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಯಾರೂ ಈ ಅಕ್ಕಿನ ಎಸಿಬೇಡಿ, ದಯವಿಟ್ಟು ಆಹಾರ ಪದಾರ್ಥದಲ್ಲಿ ಇದನ್ನು ಉಪಯೋಗಿಸಿ ಅಂತ ಎಲ್ರಿಗೂ ಈ ಮಾಹಿತಿನ ಶೇರ್ ಮಾಡಿ.
ಈ ಅಕ್ಕಿನ ನೀರಿನಲ್ಲಿ ಹಾಕಿದ್ರೆ ಹಾಗೆ ಮೇಲೆ ತೇಲಿ ಬರುತ್ತೆ, ಆವಾಗ ತೆಗೆದಾಕೋದು ಬೇಡ. ದಯವಿಟ್ಟು ಈ ಅಕ್ಕಿನ ಬಳಸಿ. ಇದು ನೀರಿಗೆ ಹಾಕಿದ ತಕ್ಷಣ ಮೇಲ್ಗಡೆ ತೇಲಿ ಬರುತ್ತೆ. ಇದು ತುಂಬ ಹಗುರ ಇರೋದ್ರಿಂದ ಮಾಮೂಲಿ ಅಕ್ಕಿಗಿಂತ ಮೇಲೆ ತೇಲಿ ಬರುತ್ತೆ. ಅದನ್ನು ಬಿಸಾಡ್ದಲೇ ದಯವಿಟ್ಟು ಆಹಾರ ಪದಾರ್ಥಗಳಲ್ಲಿ ಇದನ್ನು ಉಪಯೋಗಿಸಿ. ಈ ರೇಷನ್ ಅಕ್ಕಿನ ಬಳಸುವಂತಹ ವ್ಯಕ್ತಿಯ ಆರೋಗ್ಯಕ್ಕೆ ಅಗತ್ಯವಾಗಿರುವಂತಹ ಜೀವಸತ್ವಗಳಂದರೆ ಸೂಕ್ಷ್ಮ ಪೋಷಕಾಂಶಗಳಾದಂತಹ ಕಬ್ಬಿಣಾಂಶ, ಫೋಲಿಕ್ ಆ್ಯಸಿಡ್, ವಿಟಮಿನ್ ಬಿ ಅನ್ನು ಒದಗಿಸುತ್ತೆ. ಇದು ಏನಕ್ಕೆ ಈ ಒಂದು ಸಾರವರ್ಧಿತ ಅಕ್ಕಿನ ಮಿಕ್ಸ್ ಮಾಡ್ತಿದ್ದಾರೆ ಅಂದರೆ, ಯಾವ ದೇಶ ಅಪೌಷ್ಟಿಕತೆಯಿಂದ ಕೂಡಿರುತ್ತೋ ಅಂತಹ ದೇಶವನ್ನು ದುರ್ಬಲವಾದಂಥ ದೇಶ ಅಂತ ಕರೆಯಲಾಗುತ್ತದೆ. ಅದಕ್ಕೋಸ್ಕರ ಅಪೌಷ್ಟಿಕತೆ ಜನರ ಆರೋಗ್ಯದ ಮೇಲೆ ತುಂಬ ಪರಿಣಾಮ ಬೀರುತ್ತೆ. ಈ ಕಾರಣಕ್ಕಾಗಿ ಕೇಂದ್ರ ಸರ್ಕಾರನೇ ರಾಜ್ಯ ಸರ್ಕಾರಕ್ಕೆ ಮಾರ್ಗಸೂಚಿಯನ್ನು ಬಿಡುಗಡೆ ಮಾಡಿದೆ. ಈ ಸಾರವರ್ಧಿತ ಅಕ್ಕಿಯನ್ನು ಬಿಡುಗಡೆ ಮಾಡಬೇಕು ಅಂತ ಸರ್ಕಾರನೇ ಆದೇಶ ನೀಡಿದೆ. ಈ ಅಕ್ಕಿನ ಯಾರು ಬಳಸ್ತಾರೋ ಅಂತಹವರ ಆರೋಗ್ಯ ಉತ್ತಮವಾಗಿರುತ್ತೆ. ಇದರ ಜೊತೆಗೆ ರಕ್ತಹೀನತೆ ಮತ್ತು ಅಪೌಷ್ಟಿಕತೆ ಹೋಗಲಾಡಿಸ್ಬೋದು. ಇದರಿಂದ ದಯವಿಟ್ಟು ಈ ಅಕ್ಕಿನ, ಅಂದರೆ ರೇಷನ್ ಅಕ್ಕಿ ಅಂದರೆ ಪಡಿತರ ಚೀಟಿಲಿ ಏನು ಸೊಸೈಟಿ ಅಂತ ಕರಿತೀವಲ್ವ, ಅಲ್ಲಿ ಕೊಡುವಂತಹ ಅಕ್ಕಿಲಿ ಈ ಒಂದು ಸಾರವರ್ಧಿತ ಅಕ್ಕಿನ ಮಿಕ್ಸ್ ಮಾಡಿರ್ತಾರೋ ಅದರ ಉಪಯೋಗನ ದಯವಿಟ್ಟು ಪಡ್ಕೊಳ್ಳಿ. ಕೆಲವು ಮಕ್ಕಳಿಗೆ ಅಪೌಷ್ಟಿಕತೆ ಇರುತ್ತೆ, ಕಬ್ಬಿಣ ಮಕ್ಕಳಂತಲ್ಲ ದೊಡ್ಡೋರ್ಗೂ ಸಹ ಕಬ್ಬಿಣಾಂಶದ ಕೊರತೆ ಇರುತ್ತೆ, ರಕ್ತಹೀನತೆ, ಅಪೌಷ್ಟಿಕತೆ ಕೊರತೆ ಇರುತ್ತೆ. ಅದನ್ನು ಹೋಗ್ಲಾಡಿಸ್ಬೇಕು ಅಂತಲೇ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಈ ಮನವಿನ ಮಾಡಿಕೊಂಡು ಆದೇಶನ ಹೊರಡಿಸಿದೆ. ದಯವಿಟ್ಟು ಇದ್ರ ಉಪಯೋಗನ ಸಾಮಾನ್ಯ ಜನರು ಎಲ್ಲರೂ ಬಳಸ್ಕೊಳ್ಳಿ. ಈ ಅಕ್ಕಿನಲ್ಲಿ ಮಿಕ್ಸ್ ಆಗಿರುವಂತಹ ಸಾರವರ್ಧಿತ ಅಕ್ಕಿನ ಪ್ಲಾಸ್ಟಿಕ್ ಅಕ್ಕಿ ಅಂತ ತಪ್ಪು ತಿಳ್ಕೊಂಡು ಬಿಸಾಡೋಕೆ ಹೋಗಬೇಡಿ. ಇದರ ಉಪಯೋಗನ ಸಂಪೂರ್ಣವಾಗಿ ಪಡ್ಕೊಳ್ಳಿ. ಸರ್ಕಾರ ನಮ್ಮ ಒಳ್ಳೆಯದಕ್ಕೋಸ್ಕರ ನಮ್ಮ ಆರೋಗ್ಯ ದೃಷ್ಟಿನ ಇಟ್ಕೊಂಡು ಈ ಈ ಒಂದು ಯೋಜನೆನ ಜಾರಿಗೊಳಿಸಿದ್ದೇನೆ. ಇದಕ್ಕನ್ನ ನಾವು ಸಪೋರ್ಟ್ ಮಾಡಿ ಇದರ ಅಗತ್ಯನ ಪಡ್ಕೊಳ್ಬೇಕು. ನಾವು ಟ್ಯಾಕ್ಸ್ ಕಟ್ತೀವಲ್ಲ, ಆ ದುಡ್ಡಲ್ಲೇ ಸರ್ಕಾರ ಇದನ್ನೆಲ್ಲ ಮಾಡ್ತಾಯಿದೆ. ಅದ್ರ ಉಪಯೋಗನ ನಾವು ಪಡ್ಕೊಳ್ಳೋದು ನಮ್ಮ ಹಕ್ಕು ಕೂಡ ಆಗಿದೆ. ಹಾಗೆ ಇದನ್ನು ಪಡ್ಕೊಂಡು ಮಕ್ಕಳಿಗೆ ಮಕ್ಕಳಲ್ಲಿ ದೊಡ್ಡವರಲ್ಲಿ ಪೌಷ್ಟಿಕಾಂಶ ಕೊರತೆಯನ್ನು ನೀಗ್ಲಾಡಿಸೋದು ಸಹ ನಮ್ಮ ಕರ್ತವ್ಯನೂ ಸಹ ಆಗಿದೆ. ದಯವಿಟ್ಟು ಆದ್ದರಿಂದ ಈ ಅಕ್ಕಿನ ಎಲ್ಲರೂ ಧೈರ್ಯವಾಗಿ ಬಳಸಿ. ಪ್ಲಾಸ್ಟಿಕ್ ಅಕ್ಕಿ ಅಂತ ಭಯಪಟ್ಟು ಕೆಲವರು ಈಗಾಗಲೇ ಅದನ್ನು ಸಪ್ರೇಟ್ ಮಾಡಿ ಬಿಸಾಡ್ತಾ ಇದ್ದಾರೆ ಪ್ಲಾಸ್ಟಿಕ್ ಅಕ್ಕಿ ಅನ್ನೋ ಭಯದಿಂದ. ದಯವಿಟ್ಟು ಆ ರೀತಿ ಮಾಡಬೇಡಿ. ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಧನ್ಯವಾದಗಳು.